ಪ್ರಿಯರೇ, ನಿಮ್ಮೆಲ್ಲರಿಗೆ new hope tv ಮೂಲಕವಾಗಿ ಈ ಶುಭ ಶುಕ್ರವಾರದಂದು ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಇಡೀ ಲೋಕದ ಜನರ ಪಾಪದ ನೀಡು ನಿವಾರಣೆಗೋಸ್ಕರ ಯಜ್ಞಾರ್ಪಿತನಾದಂಥ ಸಂಗತಿಯನ್ನು ತಿಳಿಸುವಂಥ ಒಂದು ಶ್ರೇಷ್ಠವಾದಂಥ ಕೃಪೆ ಬಾಧ್ಯತೆ ದೇವರು ನನಗೆ ಕೊಟ್ಟಿದ್ದಾನೆ. ಯೇಸು ಕ್ರಿಸ್ತನು ಆ ಶುಕ್ರವಾರ ಅಂದರೆ ಗುಡ್ ಫ್ರೈಡೆ ಅಂತ ಹೇಳಬೇಕಾದ್ರೆ ಅನೇಕರು ಹೇಳ್ತಾರೆ ಗುಡ್ ಫ್ರೈಡೆ ಅಂದರೆ ಒಳ್ಳೆಯ ಶುಭ ಶುಕ್ರವಾರ ಎಂಬುದಾಗಿ ನೋಡ್ತೇವೆ. ಯಾಕೆ ಎಂಬುದಾಗಿ ಹೇಳಬೇಕಾದ್ರೆ ಯೇಸು ಕ್ರಿಸ್ತನು ಇಡೀ ಲೋಕದ ಜನರ ಪಾಪದ ಬಿಡುಗಡೆಗಾಗಿ ತನ್ನನ್ನೇ ಯಜ್ಞಾರ್ಪಿತನಾಗಿ ಮಾಡಿದಂಥ ಸಂಗತಿಯನ್ನು, ಈ ವಿಶೇಷವಾದ ಸಂಗತಿ ಏನಂದರೆ, ಈ ಸಂತೋಷ ಸಂಗತಿ ಅಂದರೆ, ನಾನು ನಾವು ಇಡೀ ಲೋಕದ ಜನರು ಪಾಪಕ್ಕೆ ಬರಬೇಕಾದ ದಂಡನೆಯನ್ನು ನಾವು ಹೊಂದಬೇಕಾಗಿತ್ತು, ದೇವರ ಶಿಕ್ಷೆಗೆ ನಾವು ಗುರಿಯಾಗಬೇಕಾಗಿತ್ತು. ಆದರೆ ಯೇಸು ಕ್ರಿಸ್ತನು ನಮಗೋಸ್ಕರ ಎಲ್ಲವನ್ನ ಶಿಲುಬೆಯಲ್ಲಿ ತಾಳಿ ನಮಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿದ್ದಂಥ ಸಮಯದಲ್ಲಿ ಏಳು ಪ್ರಸ ಮಾತುಗಳನ್ನು ಸ್ಪಷ್ಟವಾದ ರೀತಿಯಲ್ಲಿ ತಿಳಿಯಪಡಿಸಿದನು ಎಂಬುದಾಗಿ ನೋಡ್ತೇವೆ. ಅದರಲ್ಲಿ ಒಂದು ಮಾತನ್ನು ಪ್ರತ್ಯೇಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಂದೆಯೇ, ಅವರೇನು ಮಾಡ್ತಾರೋ ಅರಿಯರು, ಅವರನ್ನು ಕ್ಷಮಿಸು. ಯೇಸು ಕ್ರಿಸ್ತನಲ್ಲಿದ್ದಂಥ ಒಂದು ಕ್ಷಮಾಗುಣ, ಕ್ಷಮಿಸುವಂಥ ಪಾಪಗಳನ್ನು ಕ್ಷಮಿಸುವಂಥ ಸಂಗತಿ ಇಡೀ ಲೋಕ ಜನರು ನೋಡ ಆ ಸಮಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನಿಗೆ ಗೇಲಿ ಮಾಡ್ತಿದ್ದಾರೆ, ಹೊಗಳ್ತಿದ್ದಾರೆ, ಬೈತಿದ್ದಾರೆ, ನಾನಾ ಕುಚೋದ್ಯಗಳು ಮಾಡ್ತಿದ್ದಾರೆ, ನೀ ದೇವಕುಮಾರನಾಗಿ ಇಳಿದು ಬಾ ಅಂತ ಹೇಳ್ತಿದ್ದಾರೆ. ಯೇಸು ಕ್ರಿಸ್ತನಿಗೆ ಸಾಧ್ಯ ಇರಲಿಲ್ವೋ? ಒಂದು ವೇಳೆ ಯೇಸು ಕ್ರಿಸ್ತ ಬಂದಿದ್ದೇ ಆಗಿದ್ದರೆ ನಮ್ಮ ರಕ್ಷಣೆ ಏನಾಗ್ತಾ ಇತ್ತು? ಆತನ ಬಂದಂಥ ಉದ್ದೇಶ ನಮ್ಮ ಪಾಪದ ಬಿಡುಗಡೆಗಾಗಿ ಆತನು ಶಿಲ್ಬೆಯಲ್ಲಿ ತನ್ನ ಪ್ರಾಣವನ್ನೇ, ತನ್ನ ಅಮೂಲ್ಯವಾದ ರಕ್ತವನ್ನೇ ಸುರಿಸುವುದರ ಮೂಲಕ ನಮ್ಮ ಪಾಪಗಳಿಂದ ಬಿಡುಗಡೆ ಮಾತ್ರವಲ್ಲ, ನಾವು ದೇವರ ಅನ್ಯೋನ್ಯತೆಯಲ್ಲಿ, ದೇವರ ಸಮಾಧಾನದಲ್ಲಿ, ನಿತ್ಯತ್ವದ ಪ್ರಜ್ಞೆಯುಳ್ಳವರಾಗಿ ನಾವು ಆತನ ಜೊತೆ ಜೀವಿಸಬೇಕೆಂಬುದಾಗಿ ಆತನು ನಮಗೋಸ್ಕರ ಯಜ್ಞಾರ್ಪಿತನಾದನು. ಅನೇಕ ಸಂಗತಿಗಳು ಉಂಟು. ಈ ಕೊಂಚ ಸಮಯದಲ್ಲಿ ಹೇಳಬೇಕಾದರೆ ಒಂದು ಕೊರಿಂಥ ಹದಿನೈದನೇ ಅಧ್ಯಾಯದಲ್ಲಿ ಪ್ರತ್ಯೇಕವಾಗಿರುವಂಥ ಸಂಗತಿ, ಶಾಸ್ತ್ರದ ಪ್ರಕಾರ ಯೇಸು ಕ್ರಿಸ್ತನು ಏನಂತೆ ನಮಗೋಸ್ಕರ ಏನಂತ ಹೇಳಿದ್ರೆ ಸತ್ತನು, ಹೂಣಲ್ಪಟ್ಟನು. ಶಾಸ್ತ್ರದ ಪ್ರಕಾರ ಮೂರನೇ ದಿವಸ ಸತ್ತವಳಿಂದ ಆತನು ಎದ್ದು ಬಂದಿದ್ದಾನೆ. ಎಂಥ ಒಂದು ಶ್ರೇಷ್ಠವಾದ ಸಂಗತಿ ಅಲ್ಲಿ ಮೂರನೇ ವರ್ಷ ಸ್ಪಷ್ಟವಾಗಿ ಹೀಗೆ ಉಂಟು. ಅದೇನೆಂದರೆ ಶಾಸ್ತ್ರದಲ್ಲಿ ಮುನ್ ಮುನ್ ಮುಂತಿಳಿಸಿರುವ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತನು, ಹೂಣಲ್ಪಟ್ಟನು, ಶಾಸ್ತ್ರದ ಪ್ರಕಾರವೇ ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟನು. ಪ್ರಿಯರೇ, ಆತನು ಮರಣವನ್ನು ಜಯಿಸಿದ್ದಾನೆ. ಯೇಸು ಕ್ರಿಸ್ತನ ಬಂದ ಉದ್ದೇಶ ಪಾಪವನ್ನು ಜಯಿಸಿದ್ದಾನೆ, ಸೈತಾನ ತಲೆಯನ್ನು ಜಜ್ಜಿದ್ದಾನೆ, ಮರಣದ ಭಯದಲ್ಲಿರುವಂಥವರನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ಸತ್ತು ಜೀವಿತನಾಗಿ ಎದ್ದು ಬಂದಿದ್ದಾನೆ. ನಿನ್ನ ಜೀವಿತ ಯಾವ ರೀತಿ ಉಂಟು? ಭಯದಲ್ಲಿದೆಯೋ, ಪಾಪದ ಜೀವಿತ ಜೀವಿಸ್ತಾ ಇದೆಯೋ, ಮರಣದ ಭಯದಲ್ಲಿ ಜೀವಿಸ್ತಾ ಇದೆಯೋ, ಸೈತಾನ ದಾಸತ್ವದಲ್ಲಿದೆಯೋ?
ಆ ಶಿಲುಬೆ ನೋಡುವಾಗ ಯೇಸು ಕ್ರಿಸ್ತರ ಶಿಲುಬೆ ಏನು ಹೇಳ್ತಾ ಇದೆ? ಮಗನೇ, ಮಗಳೇ, ನಾನೆಲ್ಲವನ್ನು ತೀರಿಸಿದ್ದೇನೆ. ಯೇಸು ಕ್ರಿಸ್ತ ಹೇಳಿದ ಕೊನೆಯ ಮಾತು ಏನಂದ್ರೆ, ತೀರಿತು, it is finished. It is the Good Friday message. ಏನಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಎಲ್ಲ ಕಾರ್ಯ ಮಾಡಿ ತೀರಿತು ಎಂಬುದಾಗಿ ತನ್ನ ಪ್ರಾಣವನ್ನು ಸಂಪೂರ್ಣವಾಗಿ ಆ ಶಿಲುಬೆ ಅರ್ಪಿಸಿದ್ದಾನೆ. ನಿನ್ನ ಜವಾಬ್ದಾರಿಕೆ ಏನು? ಯೇಸುವನ್ನು ನಿನ್ನ ಹೃದಯ ಸ್ವೀಕರಿಸುವಾಗ ಆ ಪರಲೋಕದ ಆನಂದ. ದೇವರ ವಾಕ್ಯ ಹೇಳ್ತದೆ, ಒಬ್ಬ ಪಾಪಿ ದೇವರ ಕಡೆ ತಿರುಗಿಕೊಳ್ಳುವುದಾದರೆ ಪರಲೋಕದಲ್ಲಿ ದೇವರ ಮುಂದೆ ಎಷ್ಟೋ ಸಂತೋಷ. ಎರಡನೇದಾಗಿ, ಒಬ್ಬನು ಕ್ರಿಸ್ತಲ್ಲಿದ್ದರೆ ನೂತನ ಸೃಷ್ಟಿಯಾದನು, ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಈ ಗುಡ್ ಫ್ರೈಡೆ ಮೆಸೇಜ್ ಏನೆಂಬುದಾಗಿ ಹೇಳುವುದಾದರೆ, ಯೇಸು ಕ್ರಿಸ್ತನು ನಿನ್ನ ಪಾಪಕ್ಕಾಗಿ ಸತ್ತಿದ್ದಾನೆ, ತನ್ನ ಪ್ರಾಣ ಕೊಟ್ಟಿದ್ದಾನೆ, ತನ್ನ ರಕ್ತವನ್ನು ಸುರಿಸಿದ್ದಾನೆ, ಸತ್ತು ಜೀವಿತ ಎದ್ದು ಬಂದಿದ್ದಾನೆ. ಯೇಸುವನ್ನು ನಂಬುವುದಾದರೆ ನಿನಗೆ ಬಿಡುಗಡೆ ಉಂಟು, ಪರಲೋಕ ಬಾಧ್ಯತೆ ಉಂಟು. ನಿನ್ನ ನಿತ್ಯತ್ವವನ್ನು ಎಲ್ಲಿ ಕಳಿಬೇಕೆಂಬುದಾಗಿದ್ದಿ ತೀರ್ಮಾನಿಸು. ಅದು ಯೇಸು ಕ್ರಿಸ್ತನು ಎಲ್ಲವನ್ನು ಮಾಡಿ ಮುಗಿಸಿದ್ದಾನೆ, ತಿರುಗಿ ಬರ್ತಾನೆ. ಯೇಸು ಕ್ರಿಸ್ತ ಬಂದು ನಿಮ್ಗೆ ಕರೆದುಕೊಂಡು ಹೋಗ್ತಾನೆ. ಆದ್ದರಿಂದ ಯೇಸು ಕ್ರಿಸ್ತನ ರಕ್ತ ನೀನು ಎಂಥ ಕಡು ಪಾಪ ಮಾಡಿದ್ದರು, ಎಂಥ ಸ್ಥಿತಿ ಇರುವುದಾದರೂ ಎಲ್ಲವೂ ಏನೊಂದು ಹಿಮದಂತೆ ಅದು ಬಿಳುಪು ಮಾಡ್ತಾನಂತೆ. ಅದನ್ನು ಮರೆಯೇ ಮರೆತು ಹೋಗಿದ್ದಾನೆ, ಮರೆಯುತ್ತೇನೆ ಎಂಬುದಾಗಿ ಹೇಳಿರುವಂಥ ಮಾತು, ಕ್ಷಮಿಸ್ತೇನೆ ಎಂಬುದಾಗಿ ಹೇಳಿದಂಥ ಮಾತು. ಈ ಯೇಸುವನ್ನು ನಂಬಿ ಕರ್ತನಿಗಾಗಿ ಜೀವಿಸು. ದೇವರ ಮಾತುಗಳನ್ನು ಆಶೀರ್ವದಿಸಲಿ. ಆಮೇನ್.